ಐದನೇ ತರಗತಿಯ ಪಾಠ ಒಂದು ಜೀವ ಪ್ರಪಂಚ. ಇಲ್ಲಿ ಕಲಿಕಾ ಫಲಗಳು ಇರುವಂಥದ್ದು, ಇದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ತೆಗೆದಿರುವಂಥದ್ದು. ಇದು ಡಿ ಎಸ್ ಆರ್ ಟಿಯಿಂದ ಬಿಟ್ಟಿರುವಂತಹ LBA ಅಂತ ಏನು ಕರಿತೀವಿ, ಲರ್ನಿಂಗ್ ಬೇಸ್ಡ್ ಅಸೆಸ್ಮೆಂಟ್ಸ್ಗಳಂತ ಏನು ಕರಿತೀವಿ, ಆ ಒಂದು ಘಟಕ ಪರೀಕ್ಷೆ ಆಗಿದೆ. ಈ ಒಂದು ಜೀವ ಪ್ರಪಂಚ ಘಟಕ ಪರೀಕ್ಷೆಯ ಪ್ರಶ್ನೆಗಳನ್ನು ಮತ್ತು ಉತ್ತರಗಳನ್ನು ನೋಡ್ತಾ ಹೋಗೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಆಯ್ಕೆಯನ್ನು ಆರಿಸಿ ಬರೆಯಿರಿ ಅಂತ ಕೇಳಿದರೆ, ಮನುಷ್ಯನ ಚಲನಾಂಗ ಯಾವುದು ಅಂದರೆ ನಾವು ಓಡಾಡೋದು ಯಾವುದ್ರ ಮೂಲಕ ಓಡಾಡ್ತೀವಿ? ಕಾಲುಗಳ ಮೂಲಕ ಅಡ್ಡಾಡ್ತೀವಿ. ಹಾಗಾಗಿ ಮನುಷ್ಯನ ಚಲನಾಂಗ ಕಾಲು. ಸಸ್ಯಗಳು ಉಸಿರಾಟ ಕ್ರಿಯೆಯಲ್ಲಿ ಯಾವ ಅನಿಲವನ್ನು ಹೊರಹಾಕ್ತವೆ? ಯಾವುದು ಅಂದರೆ ಆಕ್ಸಿಜನ್. ಇದು ನಮಗೆ ಬೇಕಾಗುತ್ತೆ, ಆದರೆ ಸಸ್ಯಗಳಿಗೆ ಕಾರ್ಬನ್ ಡೈಆಕ್ಸೈಡ್ ಬೇಕು, ಹೊರ ಹಾಕೋಕ್ಕೆ ಆಕ್ಸಿಜನನ್ನು ಹೊರ ಹಾಕ್ತವೆ. ನೆಕ್ಸ್ಟು, ಆಮೆಗಳ ಜೀವಿತಾವಧಿ ಎಷ್ಟು ಅಂತಂದರೆ ನೂರ ಐವತ್ತು ವರ್ಷಗಳು. ಕೆಳಗಿನಗಳಲ್ಲಿ ಯಾವುದು ಬಹುವಾರ್ಷಿಕ ಸಸ್ಯ ಅಂದರೆ ತೆಂಗು ಒಂದು ಬಹುವಾರ್ಷಿಕ ಸಸ್ಯ. ಸಸ್ಯಗಳಲ್ಲಿ ಆಹಾರ ತಯಾರಿಸುವ ಕ್ರಿಯೆಯನ್ನು ನಾವೇನಂತ ಕರಿತೀವಿ? ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂತೇಳಿ ಕರಿತೀವಿ. ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿರಿ. ಎಲ್ಲ ಜೀವಿಗಳು ಜೀವಕೋಶಗಳಿಂದ ನಿರ್ಮಿತವಾಗಿವೆ. ಹಸಿರು ಸಸ್ಯಗಳು ಆಹಾರ ಮ ತಯಾರಿಸುವ ಪ್ರಕ್ರಿಯೆಯನ್ನು ನಾವು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂತೇಳಿ ಕರಿತೀವಿ. ಕೀಟಗಳನ್ನು ಹಿಡಿಯುವಂಥ ಸಸ್ಯಗಳನ್ನು ನಾವು ಡ್ರಾಸಿರಾ ಅಂತೇಳಿ ಕರಿತೀವಿ. ಇನ್ನೂ ಇದ್ದಾವೆ, ನೇಂಪಂತೀಸ್ ಇದೆ, ಇಟ್ರಿಕ್ಯುಲರ್ಸ್ ಇದೆ, ಆದರೆ ಒಂದನ್ನು ಬರೆದಿರುವಂಥದ್ದು. ಸಸ್ಯಗಳು ಮತ್ತು ಪ್ರಾಣಿಗಳು ಎರಡನ್ನೂ ತಿನ್ನುವಂತಹ ಪ್ರಾಣಿಗಳಿಗೆ, ಸಸ್ಯಗಳು ಮತ್ತು ಪ್ರಾಣಿಗಳು ಎರಡನ್ನೂ ತಿನ್ನುವಂತಹ ಪ್ರಾಣಿಗಳನ್ನು ನಾವು ಮಿಶ್ರಹಾರಿಗಳು ಎನ್ನುತ್ತೇವೆ. ದೇಹದಿಂದ ತ್ಯಾಜ್ಯವನ್ನು ಹೊರಹಾಕುವಂಥ ಪ್ರಕ್ರಿಯೆಯನ್ನು ನಾವು ವಿಸರ್ಜನಾ ಕ್ರಿಯೆ ಅಂತೇಳಿ ಕರಿತೀವಿ. ಎಲ್ಲ ಜೀವಿಗಳ ಮೂಲ ಘಟಕ ಜೀವಕೋಶಗಳು. ಮಾವು ಮತ್ತು ಬೇವು ಮರಗಳು ಎಂಥವು? ಬಹುವಾರ್ಷಿಕ ಸಸ್ಯಗಳು, ಅಂದರೆ ಬಹಳ ವರ್ಷಗಟ್ಟಲೆ ಇರ್ತವೆ, ಹಾಗಾಗಿ ಅವು ಬಹುವಾರ್ಷಿಕ ಸಸ್ಯಗಳು. ಸಿಂಹ ಮತ್ತು ಹುಲಿ ಮಾಂಸವನ್ನು ಬಿಟ್ಟರೆ ಬೇರೇನು ತಿನ್ನೋದಿಲ್ಲ, ಹಾಗಾಗಿ ಅವು ಮಾಂಸಾಹಾರಿ ಪ್ರಾಣಿಗಳು. ರಾಮೇಶ್ವರಂ ರಾಷ್ಟ್ರೀಯ ಉದ್ಯಾನವನವನ್ನು ನಾವು ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಅಂತೇಳಿ ಕರಿತೀವಿ. ರಂಗನತಿಟ್ಟು ಪಕ್ಷಿಧಾಮ ಕರ್ನಾಟಕದಲ್ಲಿ ಇದೆ. ಪರಿಸರದಲ್ಲಿ ಜೀವಲಕ್ಷಣವನ್ನು ಹೊಂದಿರುವುದನ್ನು ನಾವು ಜೈವಿಕಗಳು ಅಂತ ಕರಿತೀವಿ. ಪರಿಸರದಲ್ಲಿ ಜೀವಲಕ್ಷಣವನ್ನು ಹೊಂದಿದ್ರೆ ಅದನ್ನು ಜೈವಿಕಗಳು ಅಂತ ಕರಿತೀವಿ. ಅದೇ ನಿರ್ಜೀವವಾಗಿದ್ದರೆ, ಅಜೀವವಾಗಿದ್ದರೆ ಅದನ್ನು ಅಜೈವಿಕಗಳು ಅಂತ ಕರಿತೀವಿ. ಪ್ರಾಣಿಗಳು ಆಹಾರಕ್ಕಾಗಿ ಸಸ್ಯ ಹಾಗೂ ಇತರ ಪ್ರಾಣಿಗಳನ್ನು ಏನು ಮಾಡಿವೆ? ಅವಲಂಬಿಸಿವೆ. ಒಂದು ವರ್ಷ ಅಥವಾ ಒಂದು ಋತುವಿನ ಅವಧಿಯಲ್ಲಿ ಹೂಗಳನ್ನು ಬಿಟ್ಟು ಕಾಯಿಯಾಗಿ ಹಣ್ಣಾದ ಮೇಲೆ ನಾಶವಾಗುವಂಥ ಸಸ್ಯಗಳನ್ನು ನಾವೇನಂತ ಕರಿತೀವಿ? ವಾರ್ಷಿಕ ಸಸ್ಯಗಳು ಅಂತೇಳಿ ಕರಿತೀವಿ. ಒಂದು ಜೀವಿಯ ಜನನ ಮತ್ತು ಮರಣದ ನಡುವಿನ ಅವಧಿಯನ್ನು ನಾವು ಜೀವಿತ ಅವಧಿ ಅಂತೇಳಿ ಕರಿತೀವಿ.
ಸಸ್ಯಗಳು ಬೀಜ ಮತ್ತು ಕಾಂಡಗಳ ಮುಖಾಂತರ ತಮ್ಮ ಸಂತಾನೋತ್ಪತ್ತಿಯನ್ನು ಮಾಡುತ್ತವೆ. ಕೆಳಗಿನ ಪ್ರಶ್ನೆಗಳಿಗೆ ಸರಿ ತಪ್ಪನ್ನು ಹಾಕಬೇಕು. ನಿರ್ಜೀವ ವಸ್ತುಗಳು ಚಲಿಸಬಹುದು ಅಥವಾ ಬೆಳೆಯಬಹುದು, ಇದು ತಪ್ಪು. ಇದು ನೀವು ತಪ್ಪು ಅಂತಲೇ ಬರೀರಿ. ನೆಕ್ಸ್ಟ್, ಎಲ್ಲ ಪ್ರಾಣಿಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ, ಇದು ಕೂಡ ತಪ್ಪು. ಡ್ರೋಸಿರಾ ಒಂದು ಕೀಟಭಕ್ಷಕ ಸಸ್ಯವಾಗಿದೆ, ಇದು ಸರಿ, ಇದಕ್ಕೆ ನೀವು ಸರಿ ಅಂತ ಬರೀಬೇಕು. ಸಸ್ಯಗಳು ತ್ಯಾಜ್ಯವನ್ನು ಹೊರಹಾಕುವುದಿಲ್ಲ, ತಪ್ಪು. ತಮ್ಮ ಎಲೆಗಳ ಮೂಲಕ ಸಸ್ಯಗಳು ತ್ಯಾಜ್ಯವನ್ನು ಹೊರಹಾಕ್ತವೆ, ಇದು ತಪ್ಪು. ಬಹುವಾರ್ಷಿಕ ಸಸ್ಯಗಳು ಒಂದೇ ಋತುವಿನಲ್ಲಿ ಜೀವಚಕ್ರ ಮುಗಿಸುತ್ತವೆ, ಇದು ಕೂಡ ತಪ್ಪು. ಬಹುವಾರ್ಷಿಕ ಸಸ್ಯಗಳು ಬಹಳಷ್ಟು ವರ್ಷಗಳ ಕಾಲ ಜೀವನ ಚಕ್ರವನ್ನು ಕಂಟಿನ್ಯೂ ಮಾಡ್ತಾ ಇರ್ತವೆ. ರಂಗನತಿಟ್ಟು ಪಕ್ಷಿಧಾಮ ಕರ್ನಾಟಕದಲ್ಲಿದೆ, ರೈಟ್. ಬಂಡೀಪುರ ಒಂದು ಜೈವಿಕ ಉದ್ಯಾನವನವಾಗಿದೆ, ಇದು ರಾಷ್ಟ್ರೀಯ ಉದ್ಯಾನವನವಾಗಿದೆ, ರೈಟ್, ಸರಿ. ಮನುಷ್ಯರು ಮಿಶ್ರಾಹಾರಿಗಳು, ಹೌದು, ಮನುಷ್ಯ ಏನು ಸಿಕ್ಕರೂ ತಿಂತಾನೆ, ರೈಟ್. ಎಲ್ಲ ಜೀವಿಗಳು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯನ್ನು ನೀಡ್ತವೆ, ರೈಟ್. ಉಸಿರಾಟವನ್ನು ಒಂದು ವಿಸರ್ಜನ ಎನ್ನುತ್ತೇವೆ, ಹೌದು, ವಿಸರ್ಜನೆ, ಅದು ಕೂಡ ಸರಿ. ಯಾಕೆಂದರೆ ಆಕ್ ನಾವು ಆಕ್ಸಿಜನನ್ನು ತಗೊಂಡು, ಆಮ್ಲಜನಕವನ್ನು ತಗೊಂಡು ಕಾರ್ಬನ್ ಡೈಆಕ್ಸೈಡನ್ನು ಹೊರಹಾಕ್ತೇವೆ. ಮೇಯ್ನು ಹೊಂದಿಸಿ ಬರೆಯಿರಿ ಅಂಥೇಳಿ. ಇಲ್ಲಿ ಮನುಷ್ಯ ಮಿಶ್ರಾಹಾರಿ, ಏನು ಸಿಕ್ಕಿರೂ ತಿಂತಾನೆ. ಹಸುವು ಸಸ್ಯಾಹಾರಿ, ಸಿಂಹ ಮಾಂಸವನ್ನು ಬಿಟ್ಟರೆ ಬೇರೆ ಏನೂ ತಿನ್ನೋದಿಲ್ಲ. ಡ್ರಾಸಿರಾ ಒಂದು ಕೀಟಭಕ್ಷಕ ಸಸ್ಯ. ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಏನಿದೆ, ಇದು ಹಸಿರು ಸಸ್ಯಗಳಲ್ಲಿ ನಡೆಯುವಂತಹ ಒಂದು ಪ್ರಕ್ರಿಯೆ. ನೆಕ್ಸ್ಟ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತೇಳಿರುವಂಥದ್ದು. ಇವು ಒಂದು ಅಂಕದ ಪ್ರಶ್ನೆಗಳು. ಎಲ್ಲ ಜೀವಿಗಳ ಮೂಲ ಘಟಕ ಯಾವುದು? ಜೀವಕೋಶಗಳು. ಒಂದು ಮಿಶ್ರಾಹಾರಿ ಪ್ರಾಣಿಯನ್ನು ಹೆಸರಿಸಿ ಅಂತ ಕೇಳಿದರೆ ಮಿಶ್ರಾಹಾರಿಗೆ ಉದಾಹರಣೆ ಅಂದರೆ ಮನುಷ್ಯ. ಸಸ್ಯಗಳು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಗೆ ಯಾವ ಅನಿಲವನ್ನು ಬಳಸಿಕೊಳ್ತವೆ? ಆಮ್ಲಜನಕವನ್ನು ಬಳಸಿಕೊಳ್ತವೆ. ಅಲ್ಲ, ಸಾರಿ, ಕಾರ್ಬನ್ ಡೈಆಕ್ಸೈಡನ್ನು ಬಳಸಿಕೊಳ್ತವೆ. ಯಾವ ಅನಿಲವನ್ನು ಬಳಸಿಕೊಳ್ತವೆ ಅಂತ ಕೇಳಿದರೆ ಇಂಗಾಲದ ಡೈಆಕ್ಸೈಡ್ ಅಥವಾ ಕಾರ್ಬನ್ ಡೈಆಕ್ಸೈಡನ್ನು ಸಸ್ಯಗಳು ದ್ವಿತೀಯ ಕ್ರಿಯೆಯಲ್ಲಿ ಬಳಸಿಕೊಳ್ತವೆ. ಇದನ್ನು ಬರೀಬಾರ್ದು, ಇದು ತಪ್ಪಿದೆ. ಕರ್ನಾಟಕದ ಒಂದು ರಾಷ್ಟ್ರೀಯ ಉದ್ಯಾನವನ ಬಂಡೀಪುರ. ಒಂದು ಬಹುವಾರ್ಷಿಕ ಸಸ್ಯಕ್ಕೆ ಉದಾಹರಣೆ ತೆಂಗು, ಮಾವು ಕೊಡ್ಬೋದು ನೀವು. ಪರಿಸರ ಎಂದರೇನು? ನಮ್ಮ ಸುತ್ತಮುತ್ತಲು ಕಂಡುಬರುವಂತಹ ಅಂಶಗಳನ್ನು ನಾವು ಪರಿಸರ ಅಂತೇಳಿ ಕರಿತೀವಿ. ನೆಕ್ಸ್ಟು, ಜೀವಿಗಳ ದೇಹವು ಯಾವುದರಿಂದ ರಚನೆಯಾಗಿದೆ? ಜೀವಕೋಶಗಳಿಂದ ರಚನೆಯಾಗಿದೆ. ಸೇಮ್ ಇದು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂತಂದರೆ ಬರೆಯುವಂಥದ್ದು. ಪರಪೋಷಕ ಅಂದರೆ ಪರಪೋಷಕಗಳಂದರೆ ನಾವು ಬೇರೆಯವರನ್ನು ಅವಲಂಬಿಸಿರುವಂಥದ್ದು. ಎಲ್ಲದಕ್ಕೂ ನಾವು ಬೇರೆಯವರನ್ನು ಅವಲಂಬಿಸಿದ್ರೆ, ಸಸ್ಯ ಮತ್ತು ಪ್ರಾಣಿಗಳನ್ನು ಅವಲಂಬಿಸಿದರೆ ನಾವು ಪರಪೋಷಕಗಳು ಅಂತ ಕರಿತೀವಿ. ಉದಾಹರಣೆಗೆ ಮನುಷ್ಯ. ಸಂತಾನೋತ್ಪತ್ತಿ ಅಂದ್ರೇನು? ಒಂದು ತನ್ನ ಮರಿ ಮೊಟ್ಟೆಗಳ ಮೂಲಕ ಅಥವಾ ಮರಿಯನ್ನು ಹಾಕೋದನ್ನ ನಾವೇನಂತ ಕರಿತೀವಿ? ಸಂತಾನೋತ್ಪತ್ತಿ ಅಂತ ಕರಿತೀವಿ. ನೆಕ್ಸ್ಟ್, ಸಾಲುಮರದ ತಿಮ್ಮಕ್ಕ ಯಾವ ಜಿಲ್ಲೆಯವರು ಅಂತ ಜಿಲ್ಲೆಯ ಹೆಸರು ಕೇಳಿದರೆ ಇವರು ತುಮಕೂರು ಜಿಲ್ಲೆ.
ಸಸ್ಯಗಳು ಉಸಿರಾಡಲು ಯಾವ ಅನಿಲವನ್ನು ಅವಲಂಬಿಸಿವೆ? ಸಸ್ಯಗಳು ಉಸಿರಾಡಲು ಯಾವ ಅನಿಲವನ್ನು ಅವಲಂಬಿಸಿವೆ? ಇಂಗಾಲದ ಡೈಆಕ್ಸೈಡನ್ನು ಅವಲಂಬಿಸಿವೆ. ಸೇಮ್ ಅಲ್ಲೂ ಕೂಡ ಇಂಗ್ ಸಸ್ಯಗಳು ದ್ಯುತಿಸಂಶ್ಲೇಷಣೆಗೆ ಯಾವ ಅನಿಲವನ್ನು ಬಳಸಿಕೊಳ್ತವೆ? ಇಂಗಾಲದ ಡೈಆಕ್ಸೈಡ್. ಉಸಿರಾಡಲು ಯಾವ ಅನಿಲವನ್ನು ಅವಲಂಬಿಸಿವೆ? ಇಂಗಾಲದ ಡೈಆಕ್ಸೈಡನ್ನು ಅವಲಂಬಿಸಿವೆ. ಕೀಟಹಾರಿ ಸಸ್ಯಗಳಿಗೆ ಒಂದು ಉದಾಹರಣೆ ಡ್ರಾಸಿರಾ ಅಥವಾ ನೆಂಪೆಂತಿಸ್ ಬರಿಬೋದು. ಸೌರಶಕ್ತಿ ಅಂದ್ರೇನು? ಸೂರ್ಯನಿಂದ ಪಡೆಯುವಂಥ ಸೂರ್ಯನಿಂದ ಪಡೆಯುವಂಥ ಶಕ್ತಿಯನ್ನು ನಾವು ಸೌರಶಕ್ತಿ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಇವೆಲ್ಲವನ್ನು ಕೂಡ ನೀವು ನೋಡ್ಬೋದು. ಇವೆಲ್ಲವೂ ಕೂಡ ನಿಮ್ಮ ಪುಸ್ತಕದಲ್ಲಿ ಎಲ್ಲವಕ್ಕೂ ಕೂಡ ಆನ್ಸರ್ಸ್ ಇದ್ದಾವೆ. ನೀವು ಶ ತರಗತಿಯ ಶಿಕ್ಷಕರೊಂದಿಗೆ ಚರ್ಚೆ ಮಾಡಿ ಅಥವಾ ನಿಮ್ಮ ಗೆಳೆಯರೊಂದಿಗೆ ಚರ್ಚೆ ಮಾಡಿ ನೀವೇನು ಮಾಡ್ಬೋದು, ಇವಕ್ಕೆಲ್ಲಕ್ಕೂ ಕೂಡ ಉತ್ತರವನ್ನು ನೀವು ಬರಿಬೋದು. ಎಲ್ಲಕ್ಕೂ ಉತ್ತರವನ್ನು ಬರಿಬೋದು. ಪ್ರಾಣಿ ಸಂರಕ್ಷಣೆ ಏಕೆ ಮುಖ್ಯ ಅಂದರೆ ಪರಿಸರವನ್ನು ಸಮತೋಲನವಾಗಿಡಲು ಪ್ರಾಣಿಗಳು ಬೇಕು. ಒಂದು ಪ್ರಾಣಿ ಯಾವ್ದಾದ್ರು ಜಾಸ್ತಿ ಆದರೆ ಆಹಾರದ ಅಭಾವ ಉಂಟಾಗುವಂತಹ ಅವಕಾಶ ಇರ್ತದೆ. ಹಾಗಾಗಿ ಪ್ರಾಣಿ ಸಂರಕ್ಷಣೆ ಅತ್ಯಂತ ಅಗತ್ಯ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಏಕೆ ಅಂದರೆ ಪರಿಸರ ಸಂರಕ್ಷಣೆ ಮಾಡಿದರೆ ಮಳೆ ಬರ್ತೈತೆ, ಮಳೆ ಬಂದರೆ ಭೂಮಿ ತಂಪಾಗುತ್ತೆ, ಬೆಳೆಗಳನ್ನು ಬೆಳೆಯೋಕ್ಕೆ ಅನುಕೂಲ ಆಗುತ್ತೆ, ಹೌದಾ? ಹಾಗಾಗಿ ನಾವು ಪರಿಸರವನ್ನು ಸಂರಕ್ಷಣೆಯನ್ನು ಮಾಡಬೇಕು. ನೆಕ್ಸ್ಟು ಜೀವಿಗಳ ಮೂರು ಲಕ್ಷಣಗಳನ್ನು ಬರೆಯಿರಿ ಅಂತ ಕೇಳಿರುವಂಥದ್ದು ಕಠಿಣವಾಗಿರುವಂಥದ್ದು. ಕೆಳಗಿನ ಪ್ರಾಣಿಗಳನ್ನು ಸಸ್ಯಾಹಾರಿ, ಮಾಂಸಾಹಾರಿ ಮತ್ತು ಮಿಶ್ರಾಹಾರಿ ಅಂತ ಹೇಳಬೇಕು. ಸಿಂಹ ಮಾಂಸಾಹಾರಿ, ಹಸು ಸಸ್ಯಾಹಾರಿ, ಕರಡಿ ಅದು ಕೂಡ ಸಸ್ಯಾಹಾರಿ, ನಾಯಿ ಮಿಶ್ರಾಹಾರಿ, ಇಲಿ ಸಸ್ಯಾಹಾರಿ, ಮಂಗ ಇದು ಕೂಡ ಸಸ್ಯಾಹಾರಿ. ಈ ರೀತಿ ನಾವು ವಿಂಗಡಿಸಿ ಬರೆಯುವಂಥದ್ದು. ವಾರ್ಷಿಕ ಮತ್ತು ದ್ವೈವಾರ್ಷಿಕ, ಬಹುವಾರ್ಷಿಕ ಸಸ್ಯಗಳಿಗೆ ವ್ಯಾಖ್ಯಾನ ನೀಡಿ ಒಂದೊಂದಕ್ಕೆ ಒಂದೊಂದು ಉದಾಹರಣೆ ನೀಡಿ ಅಂತ ಕೇಳಿದ್ದಾರೆ. ನಿಮಗೆ ಆಗಲೇ ಗೊತ್ತಿದೆ, ವಾರ್ಷಿಕ ಅಂದರೆ ಬಾಳೆ ಗಿಡ ಬರೀಬೋದು. ದ್ವೈವಾರ್ಷಿಕ ಎರಡು ವರ್ಷಕ್ಕೆ ಫಲವನ್ನು ನಿಟ್ಟು ಸ ನಾಶವಾಗುವಂಥದ್ದು, ಎರಡೇ ವರ್ಷ ಬರುವಂಥದ್ದು. ಪಪ್ಪಾಯಿ ಗಿಡ ಬರಿಬೋದು. ಬಹುವಾರ್ಷಿಕ ಅಂದರೆ ಮಾವು, ತೆಂಗು. ಸಾಕಷ್ಟಿದೆ ನಿಮ್ಮ ಪುಸ್ತಕದಲ್ಲಿ, ಸಾಕಷ್ಟಿದ್ದಾವೆ, ಅವನ್ನ ನೋಡಿ ಬರೀರಿ. ದ್ಯುತಿಸಂಶ್ಲೇಷಣೆ ಪ್ರಕ್ರಿಯೆಯನ್ನು ವಿವರಿಸಿ ಅಂತ ಕೇಳಿದರೆ ಜೀವಿಗಳ ನಾಲ್ಕು ಲಕ್ಷಣ, ಆಹಾರ ಚಟುವಟಿಕೆ ಆಧಾರದ ಮೇಲೆ ಪ್ರಾಣಿಗಳನ್ನು ವಿಭಾಜಿಸಿ ಪ್ರತಿಯೊಂದಕ್ಕೂ ಉದಾಹರಣೆ ಕೊಡಿ ಅಂತ ಕೇಳಿದರೆ, ಅಂದರೆ ಆಹಾರದ ಆಹಾರ ಚಟುವಟಿಕೆಗಳ ಆಧಾರದ ಮೇಲೆ ಅಂದರೆ ಅದೇ ಮಾಂಸಾಹಾರಿ, ಮಿಶ್ರ ಮಿಶ್ರಾಹಾರಿ ಮತ್ತು ಸಸ್ಯಾಹಾರಿಗಳು ಏನಿದಾವೆ ಅವುಗಳನ್ನು ವಿಭಾಜಿಸಿ ಒಂದೊಂದು ಉದಾಹರಣೆ ಕೊಡಬೇಕು. ಕಾಡುಗಳು ಮತ್ತು ಕಾಡು ಪ್ರಾಣಿಗಳನ್ನು ರಕ್ಷಿಸುವುದು ಏಕೆ ಅಗತ್ಯ ಅನ್ನೋದು ಅದನ್ನು ಬರೆಯುವುದು. ಒಂದು ಯೋಜನಾ ಕಾರ್ಯವನ್ನು ನಾಲ್ಕು ಅಂಕಕ್ಕೆ ಕೊಟ್ಟಿದ್ದಾರೆ. ವಿವಿಧ ಪ್ರಾಣಿಗಳ ಚಿತ್ರಗಳನ್ನು ಸಂಗ್ರಹಿಸಬೇಕು. ಪ್ರಾಣಿಗಳ ಚಿತ್ರವನ್ನು ಸನ್ ಸಂಗ್ರಹಿಸಬೇಕು. ನಾಯಿ, ನರಿ, ಬೆಕ್ಕು, ಕೋತಿ ಇವನ್ನೆಲ್ಲವನ್ನು ಕೂಡ ಸಂಗ್ರಹಿಸಿಬಿಟ್ಟು ಅವುಗಳಲ್ಲಿ ಸಸ್ಯಾಹಾರಿ ಯಾವುವು, ಮಾಂಸಾಹಾರಿ ಯಾವುವು, ಮಿಶ್ರಾಹಾರಿ ಯಾವುವು ಅಂತೇಳಿ ನೀವು ವಿಂಗಡಿಸಿ ಚಾರ್ಟನ್ನು ಸಿದ್ಧಪಡಿಸಬೇಕು. ಇಷ್ಟನ್ನು ಮಾಡಿದರೆ ನಿಮ್ಮ ಜೀವ ಪ್ರಪಂಚದ ಘಟಕ ಪರೀಕ್ಷೆ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತಾ thank you for watching video.